ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸುದಿನವನ್ನು ನಮ್ಮ ಜಿಲ್ಲಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಾವತ್ತೂ ಮರೆಯೋದಿಲ್ಲ. ಕಾರಣ ಇಷ್ಟೇ, ನಾನು ಒಬ್ಬ ಎಲ್ಲ ಈ ನೌಕರರ ಪ್ರತಿನಿಧಿಯಾಗಿ ಇಲ್ಲಿ ಮಾತಾಡಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಯಾಕಂತಂದ್ರ ಈ ಸಂಘಟನೆದವರು ಅಂತಂದ್ರ ತಮ್ಗೆಲ್ಲರಿಗೂ ಗೊತ್ತೈತಿ, ನಮ್ಮಿಂದ ಹೆಚ್ಚಿನ ಒಂದು ಕೆಲಸ ಎಕ್ಸ್ಪೆಕ್ಟ್ ಮಾಡ್ತಾರ. ಅದರ ತಕ್ಕಂಗ ನಾವು ಕರ್ತವ್ಯ ನಿರ್ವಹಿಸ್ತಾ ಇರ್ತೇವೆ. ಅದ್ಯಾಗೂ ಸಹಿತ ಪ್ರೈವೇಟ್ನ್ಯಾಗ ತಮ್ಗೆಲ್ಲರಿಗೂ ಗೊತ್ತೈತಿ, ವಿತ್ ಸೆಕ್ಯೂರಿಟಿ ಬಾಗಿಲ್ದಾಗ ಸಹಿತ ಬಿಡುದಿಲ್ಲ, ದುಡ್ಡು ಕೊಟ್ಟು ಒಳಗೆ ಹೋಗುವಂತ ಪರಿಸ್ಥಿತಿ ಪ್ರೈವೇಟ್ ಹಾಸ್ಪಿಟಲ್ ಇರ್ತೈತಿ. ಅಲ್ಲಿ ಸಾಕಷ್ಟು ಸಿಬ್ಬಂದಿಗಳು, ವೈದ್ಯಾಧಿಕಾರಿಗಳು ಪಾಳಿ ಪ್ರಕಾರ ಇರ್ತಾರ. ಅಂತದ್ರಲ್ಲಿಯೂ ಸಹಿತ ತಾಳ್ಮೆಯಿಂದ ಅಲ್ಲಿ ಹೋಗಿ ಸೇವೆ ಪಡಿತಾರ. ಆದ್ರೆ ಅದೇ ನಮ್ಮ ಸರ್ಕಾರಿ ಆಸ್ಪತ್ರೆಗಳಂತಂದ್ರೆ ಇಲ್ಲಿ ಸಿಬ್ಬಂದಿಗಳ ಕೊರತೆ ಇರ್ತೈತಿ. ಸರ್ಕಾರ ಕಾಲ ಕಾಲಕ್ಕೆ ನೇಮಿಸಿರಂಗಿಲ್ಲ. 50%, 40% ಒಂದು ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳ ಕೊರತೆ ನಡೆಯೂ ಸಹಿತ ನಾವು ಪ್ರೈವೇಟ್ಗಿಂತನೂ ಹೆಚ್ಚ ಒಂದು ಸೇವೆ ಕೊಟ್ಟು ಇಲ್ಲಿ ನಾವು ಸಹಿ ಅನ್ಸ್ಕೊಂಡಿರ್ತೇವೆ ಗೌರ್ಮೆಂಟ್ಗೆ ಮತ್ತು ಪಬ್ಲಿಕ್ ಕಡೆಯಿಂದ. ಅದ್ಯಾಗೂ ಸಹಿತ ಕೆಲವೊಬ್ರು ಉದ್ದೇಶಪೂರ್ವಕವಾಗಿ ಅಥವಾ ಇನ್ನೊಂದು ಮತ್ತೊಂದು ಗೊತ್ತು ತಿಳಿದೇನೋ ನಮ್ಮ ಮೇಲೆ ಸಾಕಷ್ಟು ಹಲ್ಲೆಗಳಾಗುತ್ತಾ ಇರೋದನ್ನ ನೋಡ್ತಿರ್ಬೋದು. ಮತ್ತು ಸಾಕಷ್ಟು ವಿನಾಕಾರಣ ಸರ್ಕಾರ ಅಥವಾ ನಮ್ಮ ಇಲಾಖೆ ಹೆಸರು ಕೆಡ್ಸಕ್ಕಾಗಿರ್ಬೋದು, ಏನೇನೋ ಬರ್ತೈತೆ. ಅದ್ಯಾಗೂ ಸಹಿತ ನಾವು ಯಾವುದೇ ಎದೆಗುಂದದೆ ನಮ್ಮ ಸೇವೆಯನ್ನು ನಾವು ಕೊಡಲಿಕ್ಕೆ ಯಾವತ್ತೂ ಹಿಂಜರಿದೆ ನಾವು ಮುನ್ನುಗ್ತಾ ಇರ್ತೇವೆ. ಕಾರಣ ಇಷ್ಟೇ, ಯಾಕಂದ್ರೆ ನಾವು ಸರ್ಕಾರದ ಸೇವಕರು, ಒಳ್ಳೆಯದನ್ನು ಕೆಟ್ಟದನ್ನು ಸಮಾನವಾಗಿ ಸ್ವೀಕರಿಸ್ತಾ ನಾವು ಮುನ್ನಡೆತಿರ್ತೇವೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ತಮ್ಮ ಒಂದು ಪ್ರಥಮ ಬಾರಿಗೆ ಈ ಸಂಘಟನೆಗಳಲ್ಲಿ ಈ ಜಮಾತೆ ಇಸ್ಲಾಮಿ ಹಿಂದ್ ನವನಗರ ಅನ್ನುವಂತ ಒಂದು ಈ ಸಂಘಟನೆ ನಮ್ಮ ಜಿಲ್ಲಾ ಆಸ್ಪತ್ರೆ ಅದ್ಯಾಗೂ ಸಹಿತ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರ ಒಂದು ಉಪಸ್ಥಿತಿಯಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ಎಲ್ಲಾ ಸಿಬ್ಬಂದಿಗಳಿಗೆ, ಅದು ಸ್ಪೆಷಲ್ ಆಗಿ ಹೆರಿಗೆ ವಿಭಾಗ, ನಮ್ಮ ಸರ್ ಹೇಳಿದಂಗ ಎಲ್ಲಾರು ಹಗಲು ರಾತ್ರಿ ಒಬ್ಬ ವೈದ್ಯಾಧಿಕಾರಿಗಳು, ಶುಶ್ರೂಷಾಧಿಕಾರಿಗಳು ನಿರಂತರವಾಗಿ ಒಂದು ಎಮರ್ಜೆನ್ಸಿ ಸರ್ವಿಸ್ ಸಿಗುತ್ತೆ ಅನ್ನೋದಂದ್ರೆ ಅದು ನಮ್ದು ಹೆರಿಗೆ ವಿಭಾಗದಾಗ. ಅಂತ ಒಂದು ಹೆರಿಗೆ ವಿಭಾಗನ ತಾವು ಚೂಸ್ ಮಾಡ್ಕೊಂಡಿದ್ರಿ. ಯಾಕಂತಂದ್ರೆ ಅಲ್ಲಿ ನಮ್ಮ ಗ್ರೂಪ್ ಡಿ ಅವ್ರು ಹೇಳ್ದಂಗ ತಾಯಿ ಮತ್ತು ಮಗುವಿನ ಒಂದು ಜೀವ ಎಷ್ಟು ಮುಖ್ಯ ಅಂದ್ರ ಒಂದು ಡೆಲಿವರಿ ಆಗೋ ಟೈಮ್ದಾಗ ಅದು ಇಬ್ಬರಿಗೂ ಜೀವಕ್ಕೆ ಇದು ಇರ್ತೈತಿ. ಡೆಲಿವರಿ ಆಗಿ ಕೂಸು ಸತ್ತಾಗ, ತಾಯಿ ಆರಾಮಿದ್ದಾಗ ನಾವು ನಿಟ್ಟುಸಿರು ಬಿಡುವಂತ ವ್ಯವಸ್ಥೆ ಎಲ್ಲರಿಗೂ ಗೊತ್ತೈತಿ. ಹಾಗಾಗಿ ಅಂತ ಒಂದು ಡಿಪಾರ್ಟ್ಮೆಂಟ್ ನ ಆಯ್ಕೆ ಮಾಡಿಕೊಂಡಿರೋದಕ್ಕ ನಮ್ಮ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಪರವಾಗಿ ಮತ್ತು ಎಲ್ಲಾ ವೈದ್ಯಾಧಿಕಾರಿಗಳ, ಸಿಬ್ಬಂದಿಗಳ ಮತ್ತು ಎಲ್ಲರ ಪರವಾಗಿ ನಾವು ಮತ್ತೊಮ್ಮೆ ತಮ್ಮ ಈ ಜಮಾತೆ ಇಸ್ಲಾಮಿ ಹಿಂದ್ ನವನಗರ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು ಎಲ್ಲರಿಗೂ ಸಹಿತ ನಮ್ಮ ಆಸ್ಪತ್ರೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಿ, ಇಂತಹ ಒಂದು ಕಾರ್ಯ ತಮ್ಮಿಂದ ಇನ್ನೂ ಮುಂದೆ ಸಾಗಲಿ. ನಮ್ಮ ಎಲ್ಲಾ ಸಿಬ್ಬಂದಿಗಳಿಗೆ ಮತ್ತು ವೈದ್ಯಾಧಿಕಾರಿಗಳಿಗೆ ಇದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಜವಾಬ್ದಾರಿ ಹೆಚ್ಚು ಮಾಡಿದಿರಿ. ಇದೇ ರೀತಿಯಾಗಿ ನಿಮ್ಮ ಸಹಕಾರ ಇತ್ತಂದ್ರೆ, ಯಾಕಂದ್ರೆ ಆಸ್ಪತ್ರೆ ಯಾರ್ದು ಅಂತ ಕೇಳಿದ್ರೆ ಇದು ನಿಮ್ಮದು, ನಮ್ದಲ್ಲ. ಯಾಕಂದ್ರೆ ನಾವು ಮಾಡೋ ಕೆಲಸಗಾರ ಅಷ್ಟೇ ಇಲ್ಲಿ. ಇದು ನಿಮ್ಮ ಆಸ್ಪತ್ರೆ. ನಿಮಗೆ ಯಾವಾಗಲೂ 24 ತಾಸು ಬಂದ್ಬಿಟ್ಟು ನಮ್ಮನ್ನು ಸುಧಾರಿಸುವುದು, ಹೇಳುವುದು, ಬಂದು ನಮ್ಮ ಜೊತೆ ನೀವು ನಿಂತಿದ್ದ ಕರೆ ಆದ್ರೆ ನಮ್ಮ.